ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗತ್ತಿನಲ್ಲಿ ಹಲವು ತರಹದ ಜನರಿರ್ತಾರೆ. ಕೆಲವೊಬ್ಬರು ಬೇರೆಯವರ ಒಳ್ಳೆಯದು ಮಾಡುವಂಥ ವಿಚಾರವನ್ನು ಹೊಂದಿರ್ತಾರೆ, ಇನ್ನು ಕೆಲವೊಬ್ಬರು ಬೇರೆಯವರಿಗೆ ಹಾಳು ಮಾಡುವಂಥ ವಿಚಾರವನ್ನು ಹೊಂದಿರ್ತಾರೆ. ಈ ಎರಡೂ ವ್ಯಕ್ತಿಗಳು ಸಮಾಜದಲ್ಲಿ ಇರ್ತಾರೆ. ಅದಕ್ಕೆ ನಾವು ಏನು ಮಾಡಬೇಕು? ಅವರ ತಕ್ಕಂಗೆ ನಡೆದುಕೊಳ್ಬೇಕು. ಆದಷ್ಟು ಮಟ್ಟಿಗೆ ಆ ಹಾಳು ಮಾಡುವಂತಹ ವ್ಯಕ್ತಿಗಳಿಗೆ ಸರಿ ದಾರಿ ತರುವಂಥ ಒಂದು ಪ್ರಯತ್ನ ಮಾಡಬೇಕು. ಈ ಹಾಳು ಯಾವ ರೀತಿ ಮಾಡ್ತಾರಪ್ಪ ಅಂತಂದ್ರೆ ನೋಡಿ, ಒಂದು ಪ್ರದೇಶದಲ್ಲಿ ಒಬ್ಬ ರಾಜ ಇದ್ದ. ಆ ರಾಜನಿಗೆ ಇಬ್ಬರು ಗಂಡು ಮಕ್ಕಳು ಇದ್ದರು. ಅವರಿಬ್ಬರ ನಡುವಲ್ಲಿ ಒಂದೂವರೆ ವರ್ಷ ವ್ಯತ್ಯಾಸವಿತ್ತು. ಇಬ್ಬರು ಬಹಳ ಜಗಳವಾಡುತ್ತಿದ್ದರು. ಅವರನ್ನು ಸಮಾಧಾನ ಮಾಡಿ ಮಾಡಲು ರಾಜನಿಗೆ ಮತ್ತು ರಾಣಿಯರಿಗೆ, ದಾಸಿಯರಿಗೆ ತುಂಬ ಕಷ್ಟವಾಯಿತು. ಆವಾಗ ಹಾಗೆ ನಡೆಯುತ್ತೆ, ಹದಿನೆಂಟು ವರ್ಷ ಆಗುತ್ತೆ. ಅದಕ್ಕೆ ರಾಜ ಏನು ಮಾಡ್ತಾನೆ, ಒಂದು ಉಪಾಯ ಮಾಡ್ತಾನೆ. ಏನಪ್ಪ ಅಂತಂದರೆ, ನಿಮ್ಮಿಬ್ಬರಿಗೆ ಒಂದು ರಾಜ್ಯನ ಕೊಡ್ತೀನಿ ಸರ್, ಇಬ್ಬರು ಬೇರೆ ಬೇರೆ ರಾಜ್ಯ ಮಾಡಿಕೊಡ್ತೀನಿ ನಿಮಗೆ. ನಿಮ್ಮ ನೀವು ಏನು ಮಾಡಬೇಕು, ಆ ರಾಜ್ಯವನ್ನು ಸಮ್ ಸಮೃದ್ಧಿಯಾಗಿ ಬೆಳೆಸಬೇಕು. ಇವಾಗ ಇಲ್ಲಿವರೆಗೂ ನೀವೇನು ಮಾಡಿದ್ದೀರಾ, ಕಚ್ಚಾಡಿದ್ದೀರಾ ಅನ್ ಅನ್ನುವಂಥ ಭಾವನೆ ಅವನು ಹೇಳ್ತಾನೆ. ಸರಿ ಅಂತೇಳಿ ಏನು ಮಾಡ್ತಾನೆ, ತಂದೆ ಕಾಡಿಗೆ ಹೋಗಿ ವಾಸವಾಗ್ತಾನೆ. ಹೆಂಡತಿ ಹಿರಿಯ ಮಗನ ಹತ್ತಿರ ಇರ್ತಾಳೆ. ಹೀಗೆ ನಲವತ್ತು ವರ್ಷ ಇಬ್ಬರು ರಾಜರು ಅಣ್ಣ ತಮ್ಮಂದಿರು ಏನು ಮಾಡ್ತಾರೆ, ತಮ್ಮ ತಮ್ಮ ರಾಜ್ಯವನ್ನು ಸಮೃದ್ಧವಾಗಿ ಬೆಳೆಸ್ತಾರೆ. ಅವರಿಗೆ ಯುದ್ಧ ಅನ್ನುವಂಥದ್ದೇ ಮರೆತು ಬಿಡ್ತಾರೆ. ಏಕೆಂದರೆ ಅಂತಹ ಒಂದು ಒಳ್ಳೆಯ ಭಾವನೆಯನ್ನು ಇಬ್ಬರು ಹೊಂದಿರ್ತಾರೆ, ಯಾವುದೇ ರೀತಿ ಕಚ್ಚಾಡುವುದಿಲ್ಲ. ಆಗ ಏನಾಗುತ್ತೆಪ್ಪ ಅಂದರೆ, ತಮ್ಮನ ಆಸ್ಥಾನದಲ್ಲಿ ಒಬ್ಬ ಯುವಕ ಯುವ ಮಂತ್ರಿ ಬರ್ತಾನೆ. ಆ ಯುವ ಮಂತ್ರಿ ಏನು ಮಾಡ್ತಾನಪ್ಪ ಅಂತಂತಂದರೆ, ಯುವ ಮಂತ್ರಿ ಏನು ಮಾಡ್ತಾನಪ್ಪ ಅಂತಂದರೆ, ಚಿಕ್ಕ ರಾಜನಿಗೆ ಹುರಿದುಂಬಿಸ್ತಾನೆ. ಅಂದರೆ ನಾವು ಬೇರೆ ರಾಜ್ಯ ಮೇಲೆ ಯುದ್ಧ ಮಾಡೋಣ, ನಮ್ಮ ರಾಜ್ಯವನ್ನು ವಿಸ್ತರಿಸೋಣ ಅನ್ನುವಂಥದ್ದು ಭಾವನೆ ಅವನಲ್ಲಿ ಹುಟ್ಟಿಸ್ತಾನೆ. ಯಾರ ಹತ್ರ? ತಮ್ಮನ ರಾಜನ ಹತ್ರ. ಆ ಸ್ವಲ್ಪ ಅವನಿಗೆ ಸರಿ ಅನ್ಸಲ್ಲ, ಯಾರಿಗೆ? ಕಿರಿಯ ರಾಜನಿಗೆ. ನಂತರ ಹಾಗೆ ಸಮೃದ್ಧಿ ಆಗ್ತಾ ಇರುತ್ತೆ ಅಲ್ವಾ, ಶ್ಲೋಕ. ಅದಕ್ಕೆ ಏನು ಮಾಡ್ತಾನೆ, ಅವನು ಕೂಡ ಮಂತ್ರಿಯ ಮಾತು ಕೇಳಿ ಬೇರೆ ರಾಜ್ಯ ಮೇಲೆ ಯುದ್ಧ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆವಾಗ ಆ ಮಂತ್ರಿ ಏನು ಮಾಡ್ತಾನೆ, ರಾಜನಿಗೆ ಸಲಹೆ ಕೊಡ್ತಾನೆ, ನಿಮ್ಮ ಅಣ್ಣನ ರಾಜ್ಯದ ಮೇಲೆ ದಾಳಿ ಮಾಡೋಣ ಅಂತ ಹೇಳಿ ಅಂತ ಹೇಳ್ತಾನೆ. ಆವಾಗ ಏನಾಗುತ್ತೆ, ರಾಜನು ಒಪ್ಕೋತಾನೆ, ತನ್ನ ಅಣ್ಣನ ರಾಜ್ಯದ ಮೇಲೆ ದಾಳಿ ಮಾಡೋಕ್ಕೆ ಶ ಹೋಗ್ತಾನೆ. ಆವಾಗ ಹಿರಿಯ ಅಣ್ಣನಿಗೆ ಯುದ್ಧ ಅನ್ನೋದೇ ಮರೆತು ಬಿಟ್ಟಿರ್ತಾರೆ. ಏನು ಮಾಡಬೇಕು ಇವಾಗ ಅಂತ ಹೇಳಿ ಏನು ಮಾಡ್ತಾನೆ, ತಾಯಿ ಕೇಳ್ತಾನೆ. ತಾಯಿ ಏನು ಮಾಡ್ತಾಳೆ, ಹೋಗು ಅಂತ ಹೇಳ್ತಾಳೆ. ಹಾಗಾದರೆ ನನ್ನ ಕಿರೀಟ ತಗೊಂಡು ಬಾ ಅಂತ ಹೇಳ್ತಾನೆ. ಯುದ್ಧ ಆಡುವಂಥ ಕಿರೀಟ ತಗೊಂಡು ಬಾ ಅಂತ ಹೇಳೋದು ತಾಯಿಗೆ ಹೇಳ್ತಾನೆ. ತಾಯಿ ಏನು ಮಾಡ್ತಾಳೆ, ತರಕ್ಕೆ ಹೋಗ್ತಾಳೆ. ನಲವತ್ತು ವರ್ಷದಿಂದ ಯುದ್ಧನೇ ಆಡಿಲ್ಲ. ಆ ಕಿರೀಟದಲ್ಲಿ ಏನಿರುತ್ತೆಪ್ಪ ಅಂತಂದರೆ ಪಾರಿವಾಳ ಮರಿಗಳು ಹಾಕಿರುತ್ತೆ. ಆ ಮರಿಗಳನ್ನು ನೋಡಿ ತಾಯಿ ಏನು ಮಾಡ್ತಾಳೆ, ಅದನ್ನು ತರಲಾರದೆ ಹಾಗೆ ಬಿಟ್ಟು ಬರ್ತಾಳೆ. ಸೊ ರಾಜ ಕೇಳ್ತಾನೆ, ಯಾಕೆ ಅಮ್ಮ ಬಿಟ್ಟು ಬಂದಿದೆಯಾ, ಭಾರ ಆಗ್ತಿದೆಯಾ ಅಂತ ಕೇಳ್ತಾನೆ. ಇಲ್ಲ, ಭಾರ ಇಲ್ಲ, ಆ ಪಾರಿವಾಳ ಮರಿಗಳನ್ನು ಹಾಕ್ತಾ ಇದೆ, ನಾನು ಹಾಕಿದೆ, ನಾನು ಹತ್ತಿರ ಹೋಗಿದಾಗ ಅದು ಭಯಪಟ್ಟು ಹಾರಿ ಹೋಗ್ತಾ ಇದೆ, ಆ ಮರಿಗಳು ಎಲ್ಲಿ ಸಾಯುತ್ತೆ ಅನ್ನುವಂಥ ಭಾವನೆಯಿಂದ ನಾನು ಬಂದೆ ಅನ್ನುವಂಥದ್ದು ಏನಾಗ್ತಾನೆ ರಾಜನಿಗೆ ಹೇಳ್ತಾಳೆ ತಾಯಿದು. ಅವನು ರಾಜನ ಹೌದಲ್ವಾ ಅಂತೇಳಿ ಅವನೇನು ಮಾಡ್ತಾನೆ, ಹಾಗೆ ಹೋಗ್ತಾನೆ. ಹಾಗೆ ಬಂದಿರೋದನ್ನು ತಮ್ಮ ನೋಡಿ ಆಶ್ಚರ್ಯ ಪಡ್ತಾನೆ, ಯಾಕಪ್ಪ ಹೀಗೆ ಬಂದಿದ್ದಾನೆ ಅಂತೇಳಿ. ನೇರವಾಗಿ ಬಂದು ಅಣ್ಣನನ್ನು ಕೇಳ್ತಾನೆ, ಯಾಕೆ ಈ ರೀತಿ ಬಂದಿದೆ ಅಂತಂದರೆ, ಈ ರೀತಿ ಪಾರಿವಾಳ ಮರಿಗಳು ಹಾಕಿದ್ದೆವು, ಅದನ್ನು ಕೊಲ್ಲೋಕೆ ನನಗೆ ಇಷ್ಟ ಆಗಲಿಲ್ಲ, ಬಂದೆ ಅನ್ನುವಂಥದ್ದು ಹೇಳ್ತಾನೆ. ಆವಾಗ ತಮ್ಮನಿಗೆ ಏನಾಗುತ್ತೆ, ಇಂಥ ಕರುಣಾಮಯಿ ಮೇಲೆ ನಾನು ಯುದ್ಧ ಮಾಡ್ತಾ ಇದ್ದೀನಲ್ವಾ, ಸಾವು ನೋವುಗಳು ಸಾಕಷ್ಟಾಗುತ್ತೆ, ಹಲವಾರು ಯುದ್ಧದಲ್ಲಿ ಅನೇಕರ ಪ್ರಾಣ ಹೋಗುತ್ತೆ ಅನ್ನುವಂಥದ್ದು ತಮ್ಮನ ತಲೆಯಲ್ಲಿ ಬಂದು ಏನಾಗುತ್ತೆ, ಆ ಕಳಿಸಿದಂಥ ಮಂತ್ರಿಯನ್ನು ಮನೆಗೆ ಕಳಿಸ್ಕೊಡ್ತಾನೆ. ಪುನಃ ಏನು ಮಾಡ್ತಾನೆ, ಅಣ್ಣನಾಗಿ ಕ್ಷಮೆ ಕೇಳಿ ಒಳ್ಳೆ ರಾಜ್ಯ ನಡೆಸುವಂಥದ್ದು ಪ್ರಯತ್ನ ಪಡ್ತಾನೆ. ಹೀಗೆ ನಮ್ಮ ಮಧ್ಯದಲ್ಲಿ ಜಗಳ ತರುವಂಥ ಹಲ ಹಲವಾರು ಜನರಿರ್ತಾರೆ. ನಾವು ಏನು ಮಾಡಬೇಕು, ಅದನ್ನು ವಿಚಾರಿಸಿ ತಲೆಯಲ್ಲಿ ಯೋಚನೆ ಮಾಡಿ ನಾವು ಮುಂದುವರಿಬೇಕು. ಆವಾಗ ಮಾತ್ರ ಏನಾಗುತ್ತೆ, ನಮ್ಮ ಸಂಸಾರ ಸಾಗಲು ಸುಗಮವಾಗುತ್ತೆ ಅನ್ನುವಂಥ ಭಾವನೆ ಇಲ್ಲಿ.